ಯಾವುದೇ ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡಬಾರ್ದು. ಇದು two thousand thirteen land acquisition ಕಾಯ್ದೆ ಕೆಳಗಡೆ ಹೇಳುವಂತಹದ್ದು. ಕೃಷಿ ಭೂಮಿಯನ್ನು ನಾಳೆಯ ಭವಿಷ್ಯದ ಆಹಾರ ಉತ್ಪಾದನೆಗೆ ಮೀಸಲಿಡಬೇಕು ಅನ್ನೋದು ಎಲ್ಲ ಕಾಯ್ದೆಗಳ ತಳಹದಿ. ಅರವತ್ತೊಂದರ ಕಾಯ್ದೆ ಇದನ್ನು ಅದೇ ಉದ್ದೇಶಕ್ಕೆ ರೈತನ ಭೂಮಿಯನ್ನು, ಅಂದರೆ ಕೃಷಿ ಭೂಮಿಯನ್ನು ರೈತರಲ್ಲದವರು ಯಾವುದೇ ಕಾರಣಕ್ಕೆ ಖರೀದಿ ಮಾಡುವ ಅಧಿಕಾರ ಇಲ್ಲ, ಕಾಯ್ದೆ ಅದು ವಿರುದ್ಧ ಮಾಡಿದೆ. ಹಾಗಾದರೆ ಈಗ ಇದು ಯಾಕೆ ಆಯಿತು ಅಂತ ಪ್ರಶ್ನೆ ಬಂದರೆ, ಸರ್ಕಾರಗಳು ರೈತರ ಪರ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ಏನು ವಿರೋಧ ಪಕ್ಷದಲ್ಲಿದ್ದಾಗ ಮಾತಾಡಿದ ಮಾತು ಇವತ್ತು ಇಲ್ಲ. ಏನು ಹದಿಮೂರು ಕಾಯ್ದೆ ಏನಿದೆ, ಆ ಹದಿಮೂರು ಕಾಯ್ದೆ ತಿದ್ದುಪಡಿಯನ್ನ ಮಾಡ್ತಾರೆ ಕರ್ನಾಟಕದಲ್ಲಿ. ಮಾನ್ಯ ಕುಮಾರಸ್ವಾಮಿ ಅವ್ರ ಮಣ್ಣಿನ ಮಕ್ಕಳು ಆ ಈ ಮಣ್ಣಿಗೆ ದ್ರೋಹ ಮಾಡುವಂಥ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಇದ್ರ ಜೊತೆಗೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಪದೇ ಪದೇ ಗಮನಕ್ಕೆ ತಂದೆ, ನೋಡಿ ಕಾಯ್ದೆ ತಿದ್ದುಪಡಿ ಆಗತ್ತೆ, ಇದು ಒಳ್ಳೇದಲ್ಲ ಅಂತ ಹೇಳಿ. ಆಗ ಅವರು ಹೇಳಿದ್ದೇನು, ಇಲ್ಲ ಅವ್ರ ಅಪ್ಪ ಮಕ್ಕಳು ಸರಿ ಇಲ್ಲ ಚಂದ್ರಶೇಖರ್, ಏನಾದರೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ. ಅದಕ್ಕೆ ರಾಹುಲ್ ಗಾಂಧಿ ಅವರು, ಗೆಲೋಟ ಅವರು ರಾಜಸ್ಥಾನ್ ಮುಖ್ಯಮಂತ್ರಿ, ಇದನ್ನು ತಿದ್ದುಪಡಿಗೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ರಾಹುಲ್ ಗಾಂಧಿ ಬರೆದಂಥ ಪತ್ರವನ್ನು ಸಿದ್ದರಾಮಯ್ಯನವರಿಗೆ ನಾನು ತಂದು ಕೊಡ್ತೇನೆ. ನೋಡಿ, ನಿಮ್ಮದು ಕಾಂಗ್ರೆಸ್ ಪಾರ್ಟಿ, ನಿಮ್ಮ ಹೈಕಮಾಂಡ್ ಅಲ್ಲಿಗೆ ಈ ಥರ ನಿರ್ದೇಶನ ಕೊಡ್ತಾರೆ, ನಿಮ್ಮದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಸರ್ಕಾರ, ನೀವು ಹೇಳಿ ಅವ್ರಿಗೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ, ಏ ಬಿಡಿ ಚಂದ್ರಶೇಖರ್, ಅವ್ರು ಏನಾರು ಮಾಡಲಿ, ಎಷ್ಟು ದಿವಸ ಇರ್ತಾರೆ, ನೀವೇ ನೋಡ್ತಾ ಇದ್ರಲ್ಲ ಹೆಚ್ಚು ದಿವಸ ಅದಕ್ಕೆ ಆಯಸ್ಸಿದೆಯಾ ಅಂತ ಹೇಳಿ. ಸರಿ, ನಾವು ಅಧಿಕಾರಕ್ಕೆ ನೆಕ್ಸ್ಟ್ ನಾವೇ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದನ್ನು ರದ್ದು ಮಾಡ್ತೀವಿ ಅಂದರು. ರದ್ದು ಆಗಲಿಲ್ಲ. ಎರಡು ವರ್ಷದಿಂದ ಇದು ಸಂಪೂರ್ಣ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಈಗ ಕಳೆದ ವರ್ಷದ ಸಿದ್ದರಾಮಯ್ಯನವ್ರ ಬಜೆಟ್ಟಿಗೆ ಈ ಭೂಮಿಯ ವರ್ಗಾವಣೆಯಿಂದ ಆದಂಥ ಲಾಭ ಎಷ್ಟಂದ್ರೆ, ಅಂದರೆ ಸಬ್ ರಿಜಿಸ್ಟ್ರಾರ್ ಮೂಲಕ ಸರ್ಕಾರಕ್ಕೆ ಬಂದಿರುವ ಹಣ ಇಪ್ಪತ್ತಾರು ಸಾವಿರ ಕೋಟಿ. ಈಗ ಕೃಷ್ಣ ಬೈರೇಗೌಡಂಗೆ ಜವಾಬ್ದಾರಿ ವಹಿಸಿ ಇದನ್ನೆಲ್ಲದನ್ನು ಕಂಪ್ಯೂಟರೈಸ್ ಮಾಡಿ ರಿಜಿಸ್ಟ್ರೇಷನ್ನ ಅತಿ ವೇಗ ಮಾಡಲಿಕ್ಕೆ ಈಗ ತಯಾರಿ ನಡೆಸಿದ್ದಾರೆ. ಇದ್ರ ಮೂಲಕ ಮುಂದಿನ ಬಜೆಟ್ಟಿಗೆ ಮೂವತ್ತೈದು ಸಾವಿರ ಕೋಟಿಯನ್ನ ಟಾರ್ಗೆಟ್ ಇಟ್ಕೊಂಡವ್ರೆ. ನೀವು ರೈತರು ಮಕ್ಕಳ, ನೀವು ರೈತರ ಪರನ ಈ ಕಾಯ್ದೆಯನ್ನ ವಾಪಸ್ ಪಡಿತೀರಾ? ಈ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ಬೇಕು ಮಿಸ್ಟರ್ ಸಿದ್ದರಾಮಯ್ಯನವರೇ. ಇಲ್ಲದೆ ಇದ್ರೆ ಇದು ಕೇವಲ chikkaballapurada ಶಿಡ್ಲಘಟ್ಟಕ್ಕೆ ಸೇರಿದ ಹೋರಾಟ ಆಗಿ ಮುಂದುವರಿಯೋದಿಲ್ಲ. ಇದು ರಾಜ್ಯದ ರೈತರ ಸಮಸ್ಯೆ ಆಗಿದೆ. ಆ ಕಾರಣಕ್ಕೆ ಇದನ್ನ ಪಡಿದೇ ಇದ್ರೆ ನಿಮ್ಮ ಸರ್ಕಾರ ಹೆಚ್ಚು ದಿವಸ ಉಳಿಯಲ್ಲ. ಆ ರೀತಿಯ ಹೋರಾಟ ರಾಜ್ಯದಲ್ಲಿ ಪ್ರಾರಂಭ ಆಗುತ್ತೆ. ಇದು ಎಚ್ಚರಿಕೆ ಸಂದೇಶವನ್ನ ನಿಮಗೆ ಕೊಡ್ತಾ ಇದೆ. ಕೈಗಾರಿಕೆಗಳು ಬೇಕಣ್ಣ. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವು ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ಕೈಗಾರಿಕಾ ಉದ್ದೇಶಕ್ಕೆ ಬಳಕೆ ಮಾಡಿದ್ರಿ. ನೀವು ಎಷ್ಟು ಭೂಮಿಯನ್ನ ಕೈಗಾರಿಕೆಗೆ ಬಳಕೆ ಮಾಡಿದ್ರಿ? ಒಂದು ಲ್ಯಾಂಡ್ ಆಡಿಟ್ ರಿಪೋರ್ಟನ್ನ ನೀವು ಬಿಡುಗಡೆ ಮಾಡಲಿಕ್ಕೆ ನಿಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ? ಬಿಡುಗಡೆ ಮಾಡಿ. ನಿಮ್ಮ ಲ್ಯಾಂಡ್ ಆಡಿಟ್ ರಿಪೋರ್ಟನ್ನ ಬಿಡುಗಡೆ ಮಾಡಿ. ಉದ್ದೇಶಕ್ಕೆ ತಗೊಂಡಂತ ಭೂಮಿ ಎಷ್ಟು ಕೈಗಾರಿಕೆಗೆ ಬಳಕೆ ಆಗಿದೆ, ಎಷ್ಟು ರಿಯಲ್ ಎಸ್ಟೇಟ್ಗೆ ಅಂತ. ಎಪ್ಪತ್ತೈದು ಭಾಗ ಭೂಮಿಯನ್ನ ನೀವು ತಗೊಂಡಿರೋ ಭೂಮಿಯನ್ನ ರಿಯಲ್ ಎಸ್ಟೇಟ್ಗೆ ಬಳಕೆ ಆಗಿದೆ ಅಂದಮೇಲೆ ನಿಮ್ಮ ಕೈಗಾರಿಕೆ ಉದ್ದೇಶ ಎಲ್ಲಿ? ನಿಮ್ಮ ಕೈಗಾರಿಕೆ ಉದ್ದೇಶನ ಇದು ರೈತರ ಭೂಮಿಯನ್ನ ಕಳವು ಮಾಡ್ತಕ್ಕಂಥ ಒಂದು ಕಾನೂನು. ಇದನ್ನ ತಕ್ಷಣವೇ ನಿಲ್ಲಿಸ್ಬೇಕು, ತಕ್ಷಣ ನಿಲ್ಲಿಸ್ಬೇಕು. ಇಲ್ಲದೆ ಇದ್ರೆ ಸರಿ ಇಲ್ಲ.
ಸರ್, ಒಂದು ಈ ರೀತಿ ರೀತಿಯ ವೈರುಧ್ಯಗಳಿದ್ದಾಗ ನಿಮ್ಮ ಹೋರಾಟ ಸಫಲತೆ ಕಾಣುತ್ತೆ
ಯಾವುದು ಯಾರಿಗೆ ಯಾವುದು ವಿರುದ್ಧ ಇಲ್ಲ. ಸಂಘಟನೆಗಳ ಬ್ಯಾನರ್ಗಳು ಬೇರೆ ಬೇರೆ ಇರ್ಬೋದು, ಉದ್ದೇಶ ಎಲ್ಲ ಒಂದೇ. ಆ ದಿಕ್ಕಲ್ಲಿ ಈ ಚಳವಳಿಗಳೆಲ್ಲವೂ ಕೂಡ ನಾಳೆ ದಿನಗಳಲ್ಲಿ ನಡೆಯುತ್ತೆ.
ಸರ್. ನಿನ್ನೆ ಶಿಡ್ಲಘಟ್ಟದಲ್ಲಿ ಒಂದು ಪ್ರೊಟೆಸ್ಟ್ ಮಾಡಿದ್ದಾರೆ, ನಾವು ಜಮೀನು ಕೊಡಕ್ಕೆ ರೆಡಿ ಇದ್ದೀವಿ ಅಂತ ರೈತ ಸಂಘಟನೆಗಳು.
ಯಾರು ನೋಡಿ, ಅದು ಎಲ್ಲದೂ ಕೂಡ ಈ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬೃಹಸ್ಪತಿಗಳು ಏನಿದ್ದಾರೆ, ಈ ಮೂರ್ಖ ರಾಜಕಾರಣಿಗಳ ಚಿತಾವಣೆ ಆಮಿಷಗಳಿಗೆ ಬಲಿಯಾಗಿ ಆ ಥರದ ಒಂದು ಪ್ರಯತ್ನ ನಡೆದಿರ್ಬೋದು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆ ಕಾರಣಕ್ಕೆ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಇಂಥದನ್ನ ರೈತನ ಮೇಲೆ ಮತ್ತೊಬ್ಬ ರೈತನ, ರೈತನ ಮೇಲೆ ಮತ್ತೊಬ್ಬ ರೈತನ ಎತ್ತು ಕಟ್ಟೋ ಕೆಲಸ ಬಹಳ ದಿವಸ ನಡೆಯಲ್ಲ. ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನೀವೇ ಕರ್ನಾಟಕಕ್ಕೆ, ದೇಶಕ್ಕೆ ಅನಿವಾರ್ಯ ಅಲ್ಲ. ಇದನ್ನು ಕಿತ್ತಾಕೋ ಶಕ್ತಿ ಜನರಿಗಿದೆ. ಇದನ್ನ ಮಾಡ್ತಾರೆ ನಾಳೆ, ಎಚ್ಚರಿಕೆಯಿಂದ ನಡೀರಿ ಅಂತ ಹೇಳ್ತಾರೆ.
ಸಿ ಎಂ ಬರ್ತಾರೆ ಸರ್ ನಾಳೆ, ಏನಾದರೂ ಒಂದು ಪ್ರದರ್ಶನ ಪ್ರತಿ ಪ್ರತಿಭಟನೆ ಆ ಥರದ್ದು ಏನಾದರೂ ಒಂದು ಗಮನ ಸೆಳೆಯುವಂಥದ್ದು ಇದೆಯಾ?
ಆ ಥರದ ಪ್ರಯತ್ನ ಈಗಾಗಲೇ ರೈತರು ಮಾತಾಡ್ತಾ ಇದ್ದಾರೆ, ಇವತ್ತು ಪ್ರಕಟಣೆ ಮಾಡ್ತಾರೆ ಮುಂದಿನ ಕಾರ್ಯಕ್ರಮ ಏನಂತ ಹೇಳಿ. ಅದ್ರ ಮೇಲೆ ತೀರ್ಮಾನ ನಾವು ಬದ್ಧರಾಗಿರ್ತೀವಿ.
ಇಲ್ಲಿ ಹೋರಾಟ ನಿಲ್ಲಲ್ಲ.
ಹೋರಾಟ ನಿಲ್ಲಲ್ಲ, ಭೂಮಿನೂ ಕೊಡಲ್ಲ.
ಸರ್, ಜಿಲ್ಲಾ ಉಸ್ತುವಾರಿ ಕೋಟಿ ಭಾಗದಲ್ಲೇನೆ ರಿಯಲ್ ಎಸ್ಟೇಟ್ ಅವರು ದೊಡ್ಡ ಲೇಔಟ್ಗಳನ್ನು ಮಾಡ್ತಿದ್ದಾರೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿಲ್ಲ ರೈತ ಮುಖಂಡರು. ಬಟ್ ಇದು ಆ, ನೀವು ಕೃಷಿ ಗುಣ ಕೈಗಾರಿಕೀಕರಣಕ್ಕೆ ವಶಪಡಿಸ್ಕೊಳ್ಳಿಕ್ಕೆ ಮಾತ್ರ ವಿರೋಧ ಮಾಡ್ತಿದ್ದಾರೆ, ಯಾಕೆ ಅಂತೇಳಿ ಉಸ್ತುವಾರಿ ಸಚಿವರು.
ನೋಡಿ, ಏನೇ ಇರಲಿ ಸರ್ಕಾರಕ್ಕೆ ಒಂದು ಕಾಮನ್ ಸೆನ್ಸ್ ಅಂತ ಹೇಳಿರ್ಬೇಕು. ಆ ಕಾಮನ್ ಸೆನ್ಸ್ ಇದ್ದವರೇ ಆದ್ರೆ ಕೃಷಿಗೆ ಯೋಗ್ಯವಾದ ಭೂಮಿಯನ್ನ ಅನ್ಯ ಉದ್ದೇಶಕ್ಕೆ ಬಳಕೆ ಆಗಬಾರ್ದು, ಅದಕ್ಕೆ ಕೈ ಇಕ್ಕಬಾರ್ದು. ಅದಕ್ಕೆ ಕಾನೂನು ತನ್ನಿ ಮಿಸ್ಟರ್ ಸಿದ್ದರಾಮಯ್ಯ. ನೀವೆಲ್ಲ ರೈತ ಚಳುವಳಿ ಹುಟ್ಟಿ ಬಂದವರಲ್ಲ ನೀವು, ನಿಮಗೇನಾದ್ರೂ ಆ ಕಳಕಳಿ ಇದೆಯಾ ಹೇಳಿ, ತೀರ್ಮಾನ ಮಾಡಿ. ಇವತ್ತು ನಾಳೆ ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಮಾಡಿ, ಕೃಷಿ ಭೂಮಿ ಅದು ನಗರದ ಪಕ್ಕದಲ್ಲಿರಲಿ, ಅದು ಕಾಡಿನ ಅಂಚಿನಲ್ಲಿರಲಿ, ಅನ್ಯ ಉದ್ದೇಶಕ್ಕೆ ಯಾವುದೇ ಕಾರಣಕ್ಕೆ ಬಳಕೆ ಆಗಕ್ಕೆ ಇದು ನಿಷಿದ್ಧ. ತೀರ್ಮಾನವನ್ನು ಘೋಷಣೆ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಕಾಂಗ್ರೆಸ್ ಗುಂಪುಗಳು ಏನು ಅವರು ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಮಾಡೋದು, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದು ಗುಂಪು ಲೂಟಿ ಮಾಡೋದು, ಇವ್ರಿಗೋಸ್ಕರನ ಕೃಷಿ ಭೂಮಿ ಇರೋದು. ಇದು ಸ್ಟಾಪ್ ಮಾಡ್ಬೇಕು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾಳೆ ಏನಾಗ್ತದೆ? ನಾಳೆ ಇವತ್ತೇನೋ ಸರಿಯಪ್ಪ, ಇನ್ನೊಂದು ಐನೂರು ವರ್ಷ ಊಟಕ್ಕೆ ಏನ್ ಮಾಡ್ತೀರಿ? ಅವಾಗ ಡಾಲರ್ಸ್ ಸುರಿಬೇಕಲ್ಲ, ಅವಾಗ ಏನ್ ಮಾಡ್ತೀರಿ? ನಾಳೆ ತಲೆಮಾರಿಗೆ ಅನ್ನ ಎಲ್ಲಿ ಉತ್ಪಾದನೆ ಆಗುತ್ತೆ? ನಮ್ಮ ಅಕ್ಷಯ ಪಾತ್ರೆಯನ್ನ ಒಂದು ಸಾರಿ ನಾಶ ಮಾಡಿಕೊಂಡ್ರೆ ಅದರ ನಾಳೆಯ ಭವಿಷ್ಯ, ಇದ್ರ ಬಗ್ಗೆ ಸರ್ಕಾರ ತೀರ್ಮಾನಕ್ಕೆ ಬರಬೇಕು. ಭವಿಷ್ಯದ ದೃಷ್ಟಿಯಿಂದ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದನ್ನ ನಿಲ್ಲಿಸಿ ಕೈಗಾರಿಕೆಗೆ ಭೂಮಿ ನಾವು ಕೊಡ್ತೇವೆ. ರಾಜ್ಯದಲ್ಲಿ ಸಿ ಎನ್ ಡಿ ಲ್ಯಾಂಡ್ ವರ್ಗೀಕರಣ ಮಾಡಬೇಕು, ಒಟ್ಟು ಭೂಮಿಯ ವರ್ಗೀಕರಣ ಆಗಬೇಕು. ಸಿ ಎನ್ ಡಿ ಅಷ್ಟೇ ಸೀಮಿತವಾಗಿ ಕೈಗಾರಿಕೆಗೆ ಬಳಕೆ ಆಗಬೇಕು. ಕೃಷಿ ಯೋಗ್ಯ ಭೂಮಿ ಅದು ರಿಸರ್ವ್, ಯಾವುದೇ ಕಾರಣಕ್ಕೂ ಅದು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಬಾರ್ದಂತೇಳಿ ನೀತಿಯನ್ನ ಜಾರಿಗೆ ತರಬೇಕು. ಅದು ನಾಳೆಗೆ ಬಂದು ಅದನ್ನ ಕೆಂಪು ವಲಯ ಮಾಡೋದು ಇದ್ಯಾತಕ್ಕೆ? ಅದು ಕಾಯ್ದೆ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಕ್ಕಂಥದ್ದು ಜಾರಿಗೆ ಬರಬೇಕು. ರೈತ ಸಂಘ ಎತ್ತಿನ ಹೊಳೆ ಪ್ರಾಜೆಕ್ಟ್ ಹದಿನಾರರಲ್ಲಿ ಏನು ಪ್ರಾರಂಭ ಆಯಿತು, ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಲಹೆಯನ್ನು ಕೊಟ್ಟಿದ್ದು ಸರ್ಕಾರಕ್ಕೆ.
ಅದು ಸುಮಾರು ವರ್ಷಗಳು ಹಿಡಿಯುತ್ತೆ ಯೋಜನೆ ಪೂರ್ಣಗೊಳ್ಳೋದಕ್ಕೆ. ಈಗ ತುರ್ತು ಕಾರ್ಯಕ್ರಮದ ಕೆಳಗಡೆ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಎರಡನ್ನೂ ಕೂಡ, ಅಂದರೆ ನಗರ ಪ್ರದೇಶದ ಸಂಸ್ಕರಿಸಿದ ನೀರನ್ನು ಕೆರೆಗಳಿಗೆ ತಗೊಂಬನ್ನಿ ಅಂತ.
ಈ ಒಂದು ಪುರಸಭೆಯು ರೆವಿನ್ಯೂ ಮತ್ತು ಆದಾಯವನ್ನು ಸಂಕೀರ್ಣವಾದಂತಹ ಆಂದೋಲನ. ಈ ಆಂದೋಲನದ
ಈಗ ಅದರಲ್ಲಿ ಮೂರು ಹಂತದಲ್ಲಿ ಪರಿಷ್ಕರಣೆ ಆಗಬೇಕು.
kodihallichandrashekar ಚಂದ್ರಶೇಖರ್ ಅವರು
ಮೂರು ಹಂತದಲ್ಲಿ, ಒನ್ ಟೂ ತ್ರೀ, ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿ ನೀರನ್ನು ಆಚೆಗೆ ಬಿಡಬೇಕೇ ಹೊರತು ನೀವು ಇಲ್ಲಿ ಕಡ್ಡಿ ಹುಳ ಉಪ್ಪಟ್ಟೆಗಳನ್ನ ಫಿಲ್ಟರ್ ಮಾಡಿಬಿಟ್ಟು ನೀವು ಇದ್ದ ನೀರೆಲ್ಲ ಹಾಗೆ ಬಿಟ್ಬಿಟ್ರೆ ಇದ್ಯಾವ ಸೀಮೆ ರೀ?
ರಾಜ್ಯ ರೈತ ಸಂಘದ ಮತ್ತು ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ, ನಮ್ಮ ನೆಚ್ಚಿನ ಎಐಕೆಎಸ್ಸಿಯ ರಾಜ್ಯಾಧ್ಯಕ್ಷರಾದ
ಅದ್ರಲ್ಲಿ ಏನು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇಲ್ವೇನೋ?
ಎಐಕೆಎಸ್ಸಿಯ
ಏನ್ ಕತ್ತೆ ಕಾಯ್ತಾ ಇದ್ದೀರೇನೋ?
ರಾಷ್ಟ್ರೀಯ ಸಂಯೋಜಕರಾದ
ಆ ನೀರನ್ನ ತಂದು ಕೆರೆಗೆ ಬಿಟ್ರೆ ಸರಿನಾ? ಅದನ್ನು ಫಿಲ್ಟರ್ ಮಾಡೇ ಬಿಡಬೇಕು.
ಹಾಗೆಯೇ ಬಸವರಾಜ ಅವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರೈವೇಟ್ ಅವರು ಕಾರ್ಯಕ್ರಮವನ್ನ ಅತ್ಯಂತ ಅವರ ಹೋರಾಟಗಾರರು ಅತ್ಯಂತ ಅತ್ಯಂತವಾಗಿ ಸಂಘಟನೆ ಹಾಗೆ ರೀತಿಯ
ಮೂರು ಕಡ್ಡಾಯ ಮಾಡಲೇಬೇಕದು. ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿದ ನೀರೇ ಮುಂದೆ ಕರಿಬೇಕು. ಅದಲ್ದೇನೆ ಇದು ಸರಿಯಾದ ಕ್ರಮ ಅಲ್ಲ. ಅದು ಅನೇಕ ರಾಸಾಯನಿಕ ಮಿಶ್ರಿತ ಅದು ನಮ್ಮ ಹಳ್ಳಿಯ ಕೆರೆಗಳಿಗೆ ಬರುತ್ತೆ. ಜನ ಜಾನುವಾರುಗಳು ಬಳಕೆ ಮಾಡ್ತವೆ, ಹಕ್ಕಿ ಪಕ್ಷಿಗಳು ಬಳಕೆ ಮಾಡ್ತವೆ, ಅದು ಅಪಾಯ.
ಜಿಲ್ಲಾಧ್ಯಕ್ಷರು, ಬಿಜೆಪಿಯ ಜಿಲ್ಲಾಧ್ಯಕ್ಷರು ಕೂಡ ಉಪಸ್ಥಿತರಾಗಿದ್ದಾರೆ.
ಆ ಕಾರಣಕ್ಕೆ ತ್ರೀ ಸ್ಟೇಜಲ್ಲಿ ಇದು ಪರಿಷ್ಕರಣೆ ಆಗಿ ನಂತರನೇ ಬರಬೇಕು.
ರಾಜಣ್ಣ ಅವರು ಹಾಗೆ ಅವರು ಕೂಡ ಕಾಂಗ್ರೆಸ್
ಇದನ್ನ ನಾಳೆಗೆ ಮಾಡ್ತೀವಿ, ನಾವು ನಾಡಿದ್ದು ಮಾಡ್ತೀವಿ ಅಂತಕ್ಕಂಥದ್ದು ಇದು ಬರೀ ಬೂಟಾಟಿಕೆ ಮಾತು.
ಎಲ್ಲ ಅನೇಕ ಮುಖಂಡರು ಸಂಘಟಕರು, ಹೋರಾಟಗಾರರು.
ಇದು ಸರಿಯಲ್ಲ. ಇದು ಕರೆಕ್ಟಾಗಿ ಪಾಲನೆ ಮಾಡಬೇಕು.